ಲಟ್ಟಿಸ್ಬೋದ್ರಿ ಇದು. ತೆಳ್ಳಗಂದ್ರೆ ತೆಳ್ಳಗ್ ನೋಡ್ರಿ, ಇಷ್ಟು ತೆಳ್ಳಗ್ ಬಂದಾವ್ರಿ ರೊಟ್ಟಿ ಅಂತರ ನೋಡ್ರಿ, ಹೂವಿನಷ್ಟು ತೆಂಬು. ಬಿಡೋದು ಬಿಡು. ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರಿಗೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಬಿ ಆರಾಮಿದ್ದೇವೆ ನೋಡ್ರಿ. ಈಗ ನಾನು ಏನ್ ಮಾಡಕತ್ತೀನಪ್ಪ ಅಂದ್ರಿ, ಟೈಟಲ್ ನೋಡೇ ಗೊತ್ತಾಗಿರ್ತ್ರಿ ಇವತ್ತು ಏನ್ ರೆಸಿಪಿಗಳು ಮಾಡ್ಲತ್ತೀನಿ ಅಂತ ಹೇಳಿ. ಕಡ್ಲಿ ಪಲ್ಯ ತಾಳಸ್ತೀನಿ ರೀ. ಉತ್ತರ ಕರ್ನಾಟಕ ಸ್ಪೆಷಲ್ ಕಡ್ಲಿ ಪಲ್ಯ ತಾಳಸ್ತೀನಿ ರೀ. ಮತ್ತು ಅದ್ರ ಜೊತೆ ಸೂಪರ್ ಆಗಿ ಸಾಫ್ಟ್ ಆಗಿರುವಂತ akki roti ರೀ. akki roti ಮಾಡೋದನ್ನ ತೋರ್ಸ್ಕೊಳತ್ತೀನಿ ರೀ ಇವತ್ತ. ಭಾಳ ಅಂದ್ರೆ ಭಾಳ ಮಸ್ತ್ ಇರ್ತಾವ್ರಿ akki roti ಅಂತೂ, ಮೃದುವಾಗಿ ಸಾಫ್ಟ್ ಆಗಿ ಹೂವಿನಂತ akki roti. ಯಾರಿಗೆಲ್ಲ akki roti ಮಾಡಕ್ ಬರಲ್ಲ, ತಪ್ಪಲಾರ್ದ ವಿಡಿಯೋಸ್ ನೋಡ್ರಿ ಕಂಟಿನ್ಯೂ ಆಗಿ, ನಿಮ್ಗೆ ಗೊತ್ತಾಗ್ತದ್ರಿ. ನಾನೀಗ ಮೊದ್ಲ ಅಮ್ಮ ಅಲ್ಲಿ ಕುಂದ್ರಿ, ನೀ ಅಲ್ಲಿ ಕುಂದ್ರು ಅಣ್ಣ ಕಡೆಗೆ. ಇವ ಮೆಣಸಿನ್ಕಾಯಿ ತೊಗೊಂಡೇನ್ರಿ, ಮೆಣಸಿನ್ಕಾಯಿ ತುಂಬ್ಗಳು ಕಟ್ ಮಾಡಿ ಈಗ ಜಸ್ಟ್ ತೋತೀನಿ ರೀ. ಅಪ್ಪು ಬಳಲ್ತಾವ ಮೊದಲು. ಎಸಮ್ಮ ಹೊಲದೊಳಗಿಂದ ಫ್ರೆಶ್ ಆಗಿದ್ದಿದ್ದ ಕಡ್ಲಿ ಪಲ್ಯ ರೀ. ಈ ಟೈಮ್ನಾಗಂತೂ ಕಡ್ಲಿ ಪಲ್ಯ ಸಿಕ್ಕೇ ಸಿಗ್ತದ್ರಿ ಹೊಲಗೋದಾಗ. ತಾ ಇಲ್ತಾ ಇಲ್ತಾನಿ ತಾಪ ತಾ ಪಟ್ ಪಟ್ ತಾ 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 ತಾ. ಅಮ್ಮ ನೀ ಹೋಗಿ ಕುಂದ್ರಲ್ಲಿ. ಈಗ ಇವ ಒಂದ್ ಸ್ವಲ್ಪ ನೀರ್ ಹಾಕಿ ತೊಳ್ಕೊತೀನಿ ರೀ ಮೆಣಸಿನ್ಕಾಯಿ.
ಸ್ವಲ್ಪ ನೀರಾಗಿ ತೊಳ್ಕೊತದೆ.
ನೀವು ಕಾಕಡ್ ಕುಂದ್ರಿ ಬಾಜು. ನೀವು ಕಾಲ್ ಕುಡ್ರಿ, ಕಾಲ್ ಕುಂದ್ರಿ, ಕಾಲ್. ಇಬ್ರು ಅಲ್ಲಿ ಕುಂದ್ರಿ. ಈಗ ಮೆಣಸಿನ್ಕಾಯಿ ತೊಳೆದ್ಬಿಟ್ಟು ತೊಳಿತೀನಿ ರೀ. ಅಮ್ಮ ನೀ ಅಲ್ಲಿ ಕುಂದ್ರು, ಅಣ್ಣನ ಕಡೆ ಕುಂದ್ರು ಹೋಗು. ಇವು ನೋಡ್ರಿ ಬೆಳ್ಳುಳ್ಳಿ ರೀ, ಒಂದ್ ಗಡ್ಡಿ ಬೆಳ್ಳುಳ್ಳಿ ರೀ. ಬೆಳ್ಳುಳ್ಳಿ ಜಾಸ್ತಿ ಆಗ್ಬೇಕ್ರಿ ಇದಕ್ಕ. ಬ್ಯಾಡ ಸುಮ್ ಕುಂದ್ರಪ್ಪ, ನಾ ಹೇಳೋದ್ ಅರ್ಥ ಮಾಡ್ಕೋತೀನಿ. ನೀ ಅಲ್ಲಿ ಬಾತ್ ನೋಡ್ ಹೋಗಜ್ಜಿ, ನೀ ಪಪ್ಪ ಬಂದ್ ನೋಡು. ಈಗ ಬೆಳ್ಳುಳ್ಳಿ ಜಜ್ಜದಾಗ್ಯದ್ರಿ, ಈಗ ಮೆಣಸಿನ್ಕಾಯಿ ಜಸ್ತೀನಿ ರೀ. ಖಾರ ಆಗ್ತದ ಕಣ್ಣಿಗೆ. ಆಯ್ತು, ಬೆಳ್ಳುಳ್ಳಿ ಆಗ್ಯದ. ಈಗ ಮತ್ತೆ ಇನ್ನೊಂದು ರೆಸಿಪಿ ಮಾಡ್ತೇವಲ್ಲ, ಅವಾಗ ಜಜ್ಜಕತ್ತೀನಿ. ಈಗ ಇದಕ್ಕ ರುಚಿಗೆ ತಕ್ಕಷ್ಟ ಉಪ್ಪು ಹಾಕಿ ಮೆಣಸಿನ್ಕಾಯಿ ಖಾರ ಕುಟ್ತೋತೀನಿ ರೀ. ಸರಿ, ಈಗ ನೋಡ್ರಿ ಖಾರ ಕುಟ್ಟದಂತೂ ಬಿ ಆಯ್ತು. ಇದನ್ನ ಇಲ್ಲೇ ಸೈಡಿಗೆ ಇಟ್ಕೊಳಮ್ರಿ. ಈಗ ಇದು ಪಲ್ಯ ಏನದಲ್ರಿ, ಇದು ಒಂದ್ ಸ್ವಲ್ಪ
ಮಮ್ಮಿ, ಏ ಮಮ್ಮಿ, ನಾ ಮಾಡಿ
ಈ ರೀತಿ ಜಾಡಿಸ್ಕೊಂಡ ಒಂದ್ ಕಡೆಗೆ ಇಟ್ಕೋತೀನಿ ರೀ.
ಮಮ್ಮಿ, ನಾ ಮಾಡಿ ಸಮೃದ್ಧಿ. ಅಮ್ಮ ಹಿಂಗ್ ಹಿಂಗ ಸಾಕು.
ಏ ಬಿಡು.
ಹಿಂಗ್ ಮಾಡಕು ಹಿಂಗೆ.
ಅದು ಉದುರೆ ಸಾಕೆ.
ಎಲ್ಲಿ ಚಾಕ್ಲೇಟ?
ಕನ್ನಡ ಧರ್ಮ ಧರ್ಮ.
ಯಾರ್ ತಂದಾರ?
ಪಪ್ಪ.
ಯಾವಾಗ?
ಏ ಆಗ ಆಗರೆ.
ಅದು ಒಕಾಟ ಏನ್ ಕೈಯದಕ್ಕಿದ್.
ಸಾಕಲ್ಲೇ ತಂದಿಲ್ಲ.
ಈಗ ನೋಡ್ರಿ, ಇದಕ್ಕ ನಾನು ಎಣ್ಣೆ ಹಾಕೊಲತ್ತೀನ್ರಿ.
ಮಮ್ಮಿ ಏನು ನಮ್ಮ
ಕಡ್ಲಿ ಪಲ್ಯ ಅಂದ್ಮೇಲೆ ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕಾಗ್ತದ್ರಿ. ಈಗ ನೋಡ್ರಿ, ಎಣ್ಣೆ ಬಿಸಿ ಆಗಿರ್ತದ್ರಿ, ಇದಕ್ಕೆ ಬೆಳ್ಳುಳ್ಳಿ ಹಾಕೋತೀನಿ. ಇದು akki roti ಜೊತೆ ಮಸ್ತ್ ಆಗ್ತದ್ರಿ. ಜೋಳದ ರೊಟ್ಟಿ ಜೊತೆನೂ ಚಲೋ ಆಗ್ತದ್ರಿ, ಚಪಾತಿ ಜೊತೆನೂ ಚಲೋ ಆಗ್ತದ್ರಿ. ಕಡ್ಲಿ ಪಲ್ಯ ಅಂತೂ ಬೇಡದ್ರ ಸಿಗಂಗಿಲ್ರಿ, ಅಷ್ಟ ಫೇಮಸ್. ಈಗ ಬೆಳ್ಳುಳ್ಳಿ ಒಂದ್ ಸ್ವಲ್ಪ ಫ್ರೈ ಆದ್ಮೇಲೆ ಇದ ಹಸಿ ಮೆಣಸಿ ಖಾರ ಉಪ್ಪು ಹಾಕಿ ಕುಟ್ಟಿದ್ದ. ಈಗ ಇದನ್ನ ಇದಕ್ಕೆ ಹಾಕೊಂತೀನಿ ರೀ. ಈ ಖಾರ ఏంದಲ್ರಿ ಎಣ್ಣೆಗ ಸ್ವಲ್ಪ ಫ್ರೈ ಆಗತ್ರಿ ಇದು. ಬೇಡ.
ಮತ್ತ ಅಂತಾನೆ ಏನ ಸಾಕಂತ.
ಓ ಕಿಲೋ ಸಾವುಕಾರ್ತಿ ಗಿಡ ಮೇಲೆ ಕೂತಾರಲ್ರಿ. ನಾ ಏನ್ ಮುಖದಂತ ಮಾಡಿದೆ?
ಹಾ ಹಾ ಹಾ.
ನಾ ಏನ್ ಸಾವುಕಾರ್ತಿ ಮುಖದಂತ ಮಾಡಿದ್ದೀನಲ್ರಿ?
ಪಲ್ಯ ಪಲ್ಯ ಹೀಗೆ ಉಳ್ಳಾಕ ಹೀಗೆ. ಆ ಚಿಲ್ಲರು ತೆಗೆದು ಕೊಟ್ಟಿದೀಯ ಅಲ್ಲಿ?
ಎಲ್ಲಿ? ಹೌದು.
ಆಯ್ತಲ್ಲ.
ಇಲ್ಲಿ. ಹಾಂ,
ಬೇಡ.
ಕುಡು ಬೇಡ, ಎಣ್ಣೆ ಬೇಡ ಬಾ.
ಈಗ ನೋಡ್ರಿ, ಖಾರ ಎಲ್ಲ ಫ್ರೈ ಆಗ್ಯದ್ರಿ.
ಅದು ಬೈತಾನ ಬಾಬಾ, ಅದಕ್ಕೆ ನೀನು ಕೊಡಲ್ಲ.
ಫ್ರೈ ಆದ್ಮೇಲೆ ಈಗ ಇದಕ್ಕ
ಇದನ್ನ ಅದಕ್ಕೆ ಹಾಗೆ ಅಲ್ಲೇ ಇಟ್ಟು ಬರೋಣ.
ಅದು ಇದು
ಕಡ್ಲಿ ಪಲ್ಯ ಹಾಕೊಲತ್ತೀನಿ ನೋಡ್ರಿ.
ಇವು ಕೆಲಸ ಅಲ್ಲ, ನೀರು ಬಿಟ್ಟಲ್ಲಿ ಚುಚ್ಚಬೇಕು.
ನೀರು ಒಂದು ಕುಡಿಸೇ ಒಳ್ಳೆ ಅಂತೀನಿ. ಎರಡು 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 ಇರ್ಬೇಕ್ರಿ.
ಎರಡು ತೊಳಿರು ಹೋಗಿ ಮೇಡಮ್.
ಹಾಂ, ಎರಡು ಎರಡು ನೀರು ಇಲ್ಲೇ ಎಲ್ಲ ಬಿಡಿ.
ಇಲ್ಲೇ ಇಲ್ಲ, ಈಗ ಇವು ಹಾಕಲಿ.
ಅವ್ ಇಟ್ಟ ಬರ್ರಿ ಅವ ರೀ, ಇಟ್ಟ ಬರ್ರಿ. ಇವ್ರ
ಇವು ಅಂದ್ರೆ ಈಗ ಅದು ನಮ್ಮ ಹುಲಿ ಒಂದು ಬರ್ತದೆ.
ಇವ್ರ ಕೇಳಲ್ರಿ.
ಹೋದೇವಾ ಟಾಟಾ ಟಾಟಾ. ಅದಕ್ಕೆ ಯಾಕೆ ಇದು ಒಂದೇ ನಾವು ಸಾಮಾನ್ಯ ಸಾಫ್ ಮಾಡ್ತೇನೆ ರೀ. ಯಾವ್ದಾರು ಅದು ಎಲ್ಲಿ ಹಾಕೋದು ಹೇಳ್ಬಿಡ್ರಿ ನೀವು.
ಒಳಗಿಟ್ಟು ಮಾಡ್ಬೇಕು ಒಂದಿನ ಇದು ಮಾಡಿ.
ಇದು ಒಟ್ಟು ಸಾಫ್ ಮಾಡ್ತೇನೆ, ಬರೀ ಅವು ಇಡೋದು ಹೇಳ್ಬಿಡ್ರಿ ನೀವು. ನಾವು ಆ ಎಲ್ಲಿ ಇಡೋದು ಈಗ ಆ ಕಡೆ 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 ಬಾಜು ಇಡೋದು ಎಲ್ಲಿ ಇರ್ತದೆ ಅದಕ್ಕೆ.
ಅಬ್ಬ ಅಬ್ಬ.
ಟಾಟಾ ಟಾಟಾ ಬರ್ತೀರಿ ಮಾತ. ಹಾ, ಬಂದ್ರಿ.
ನೋಡ್ರಿ, ಇದ ಕಡ್ಲಿ ಪಲ್ಯ ಒಂದ್ 5 ನಿಮಿಷ ಈ ರೀತಿ ಫ್ರೈ ಮಾಡ್ಕೊಂಡೇವ ಅಂತಂದ್ರ ರೆಡಿ ಆಗ್ತದ ನೋಡ್ರಿ ಕಡ್ಲಿ ಪಲ್ಯ ಅಂತೂ. ಈಗ ನೋಡ್ರಿ, ಕಡ್ಲಿ ಪಲ್ಯ ಅಂತೂ ತಾಸದ ರೆಡಿ ಐತ್ ನೋಡ್ರಿ. ಕಡ್ಲಿ ಪಲ್ಯ ರೆಡಿ ಆಗ್ಯದ್ರಿ. ಈಗ ತಾಗಿಸ್ಬಿಡ್ತೀನ್ರಿ. ಇದಕ್ಕ ತಕ್ಷಣಕ್ಕ ಮ್ಯಾಲ್ ಮುಚ್ಚಬಾರ್ದ್ರಿ, ಸ್ವಲ್ಪ ಹೊತ್ ಬಿಟ್ಟ ಮುಚ್ಚಬೇಕು. ಈಗ ರೊಟ್ಟಿ ಮಾಡ್ಕೊಳಕ್ ರೆಡಿ ಮಾಡ್ಕೊಳಮ್ರಿ. ವಾವ್,
ಸರಿ ಅಮ್ಮ, ಹೋಗ.
ಸ್ವಲ್ಪ ಜಿಗಿ ನೀರು ಹಾಕೊಂಡೇನ್ರಿ. ಮತ್ತೆ ಇಲ್ಲಿ ಬೋಗಣ್ಯಾಗ ತಣ್ಣ ನೀರು ತೊಗೊಂಡೇನ್ರಿ. ಇವು ಜಿಗಿ ನೀರು ಎದಕ್ಕಪ್ಪ ಅಂತಂದ್ರಿ, ಹಿಟ್ಟು ಜಿಗಿ ಇರ್ಲಿಕ್ಕೆ ಅಂತಂದ್ರ ಒಂದ್ ಸ್ವಲ್ಪ ಜಿಗಿ ನೀರು ಹಾಕೋಬೇಕ್ರಿ. ಜಿಗಿ ನೀರು ಹಾಕೊಂಡ್ರೆ ಚಂದ ಬರ್ತಾವ ರೊಟ್ಟಿ, ಅಕ್ಕಿ ರೊಟ್ಟಿನೇ ಆಗಲಿ ಜೋಳದ ರೊಟ್ಟಿನೇ ಆಗಲಿ. ಈಗಿದ ಹಿಟ್ಟು ಸೋಸ್ಕೋತೀನಿ ರೀ. ಅಕ್ಕಿ ಹಿಟ್ಟು ಸೋಸೋದು ಭಾಳ ಸುಲಭ ರೀ, ಭಾಳ ಜಲ್ದಿ ಇಳಿತೀರಿ ಶನಿ ಒಳಗಂತ್ರ. ಹಿಂಗೆ
ನೋಡು, ಅದೇ ಅದಿದೆ. ಅದು ಅದು ಅದ.
ಏನು ಅಲ್ಲಿ ಅಜ್ಜಿ ಕೈಲಿ ಹರ್ಕೊಂಡ್ ಹೋಗಪ್ಪ.
ಅದಿದೆ ಏನಾದ್ರು.
ಈ ಸರಿ ಸರಿ ಸರಿ, ನೀ ಸರಿ. ಇಲ್ಲೊಂದು ಸ್ವಲ್ಪ ಹಿಟ್ಟ ತೆಗೆದಿಟ್ಟಿನ್ರಿ. ಆ ಕಡೆ ಕುಂದ್ರ ದೂರ. ಈಗ ನೋಡ್ರಿ, ನೀರ ಜಿಗಿ ನೀರ್ ಬಂದಾವ್ರಿ. ಈಗಿದ ಜಿಗಿ ನೀರ್ ಇದಕ್ಕೆ ಹಾಕೊಂತೀನಿ ರೀ. ಹಿಟ್ಟು ಕಲ್ಸ್ಕೊಳಮ್ರಿ ಬಿಸಿ ನೀರ್ ಹಾಕೊಂಡು. ನೀ ಸರಿ ಅಮ್ಮ, ಹಾತು ಕೈ. ಹ್ಮ್ ಹ್ಮ್ ಸರಿ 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 ಸರಿ, ಅಲ್ಲಿ ಕುಂದ್ರು. ಈಗಿದ ಹಿಟ್ಟ ನಾದ್ಕೊಂಬಿಡಮ್ರಿ. ಕೈ ಸುಡ್ತಿರ್ತದ್ರಿ ನಮಗೆಲ್ಲ ರಾಟಿ ಅದ ರೀ, ದಿನ ರೊಟ್ಟಿ ಮಾಡಿ ಮಾಡಿ ಅದಕ್ಕೆ ನಾನು ಸುಡೋದ್ರೊಳಗನ ಈ ರೀತಿ ನಾದ್ಕೊಲತ್ತೀವ್ರಿ. ಆದ್ರ ಫಸ್ಟ್ ಟೈಮ್ ಮಾಡೋರ ಈ ರೀತಿ ಮಾಡಕ್ ಹೋಗ್ಬೇಡ್ರಿ, ಯಾಕಂದ್ರ ಕೈ ಸುಡೋ ಚಾನ್ಸ್ ಇರ್ತದ.
ಮಮ್ಮಿ, ನಾನು ಕುಳಿತೀನಿ.
ಓಪ ನೋಡ್ರಿ, ಹೂವಿನಷ್ಟೇ ಮೃದುವಾಗಿ ರೊಟ್ಟಿ ಬರ್ಬೇಕಂತಂದ್ರ ಹಿಟ್ ಮಾತ್ರ ಭಾಳ ಅಂದ್ರ ಭಾಳ ಚಂದ ನಾದ್ಬೇಕ್ರಿ.
ಮಮ್ಮಿ,
ನಾವ್ ಹಿಟ್ಟು ಎಷ್ಟ್ ಚಂದ ಆತ ನೋಡ್ರಿ, ರೊಟ್ಟಿ ಅಷ್ಟ ಮಸ್ತ್ ಬರ್ತಾವ್ರಿ. ಹಿಟ್ಟು ಹದವಾಗಿದ್ರ ರೊಟ್ಟಿ ಚಲೋ ರೀ ಮಾಡಕ್ಕ.
ಮಮ್ಮಿ,
ಸಮೂ ಅಲ್ಲಿ ಒಂದಿವ್ಸ ಕಟ್ಟಿಗೆ ತಗೊಂಪ ಏನಾಸು.
ಮಮ್ಮಿ, ಹಾಕೋ ಪಿಲಿ ಬರಲ್ಲ
ಬಟ್ಲದಾಗ ಹಾಕು. ಈ ರೀತಿ ಸ್ವಲ್ಪ ಸ್ವಲ್ಪ ನೀರ್ ಹಾಕೊಂಡ ಚಂದ ನಾದ್ಕೋಬೇಕು. ಪೇಪರ್ನಷ್ಟ ತೆಳುವಾಗಿ ಬೇಕಂದ್ರು ಮಾಡ್ಕೋಬೋದ್ರಿ, ದಪ್ಪತ್ನಾಗ ಬೇಕಂದ್ರೂ ಮಾಡ್ಕೋಬೋದ್ರಿ.
ಬರಲ್ಲ ಆಗಿದೆ.
ನೋಡ್ರಿ, ಹಿಟ್ಟು ನಾದದ ರೆಡಿ ಆತ್ರಿ. ಈಗ ಇಷ್ಟು ಚಂದ ನಾದ್ಕೋಬೇಕ್ರಿ ಹಿಟ್ಟ. ಈಗ ಓ ಅದು ಹರ್ಲಿಕ್ಕೆ ಬಂದಿಲ್ಲ ಅವನಿಗೆ.
ಹಾಕಿ.
ಹ್ಞೂ ಚಲೋ ಮಾಡಿದೆಪ್ಪ. ಈಗ ನೋಡ್ರಿ, ಒಂದ ರೊಟ್ಟಿ ಸೈಜಿಗೆ ಹುಳಿ ತಗೋಬೇಕ್ರಿ. ಉರಿ ಶೆಕಿ ಒಂದ ಭಾಳ ಹೊಂಟದ ಈ ಕಡೆ, ಗಾಳಿ ಬಿಟ್ಟದ್ರಿ ಇಲ್ಲಿ ಭಾಳ. ನೋಡ್ರಿ, ನಾವು ಸಣ್ಣ ಸಣ್ಣ ಮಾಡ್ತೀವಿ ಅಂದ್ರೆ ಇನ್ನೊಂದು ಸ್ವಲ್ಪ ತಟಕೆ ತಗೋಬೇಕು. ಸ್ವಲ್ಪ ಈ ರೀತಿ ಕೈಲಿ ಬಡಿತೀನಿ ರೀ, ಬಡ್ದ ಪೈಪಿಲ್ ಮಾಡೋದನ್ನ ತೋರಿಸ್ತೀನಿ ರೀ. ನೋಡ್ರಿ, ಒಂದು ಸ್ವಲ್ಪ ಹಂಗ ಇಡಲ್ಲ ಅಂತಾರಲ್ರಿ, ಅಷ್ಟ ಹಂಗ ಇಡಲ್ಲ, ನಾವು ಕೈಲಿಂದ ಮಾಡ್ಬೇಕ್ರಿ. ಅಲ್ಲಿಂದ ಆರಾಮಾಗಿ ಚಪಾತಿ ಲಟ್ಟಿಸ್ದಂಗ ಲಟ್ಟಿಸ್ಬೋದ್ರಿ. ಸ್ವಲ್ಪ ಈ ರೀತಿ ಮ್ಯಾಲ ಒಣ ಹಿಟ್ಟು ಹಾಕೊಂಡ ನೋಡ್ರಿ, ಎಷ್ಟು ಸುಲಭ ನೋಡ್ರಿ ಲಟ್ಸದ. ಎಷ್ಟು ತೆಳ್ಳಗ್ ಬೇಕೋ ಅಷ್ಟು ತೆಳ್ಳಗ್ರಿ. ಅಮ್ಮೋ ಸರಿವಾ ಉರಿ ಹೊಂಟದ ಈ ಕಡೆ. ಅಜ್ಜಿ ಬೆಲೆ ಹೋಗಮ್ಮ. ಪೇಪರ್ನಂತ akki roti ನೋಡ್ರಿ, ಎಷ್ಟು ದೊಡ್ಡದಾಗ್ಯದ ನೋಡ್ರಿ ಇದು ರೊಟ್ಟಿ ಅಂತ. ಈಗ ಇದಕ್ಕ ನೀರ್ ಹಚ್ಚಮ್ರಿ.
ಫಸ್ಟಿನ ಹಂಚಿಗೆ ಒಂದ್ ಸ್ವಲ್ಪ ರೊಟ್ಟಿ ಎಳದ್ ಕಷ್ಟ, ಯಾಕಂದ್ರ ಉರಿ ಬರಬರಿ ಹತ್ತಿಲ್ಲಪ್ಪ ಅಂದ್ರ ಸ್ವಲ್ಪ ಹಸಿ ಬಿಸಿ ಹೇಳ್ತಿರ್ತಾವ. ಗ್ಯಾಸಿನ ಮ್ಯಾಗ ಮಾಡಿದ್ರ ಯಾಕಂದ್ರ ಉರಿ ಒಂದೇ ಸಮನಾಗ ಬರ್ತದ್ರಿ ಅಲ್ಲಿ ಅಂತೂ. ಆದ್ರ ಒಲಿ ಮ್ಯಾಗಿನ ರೊಟ್ಟಿ ಹಂಗ ಗ್ಯಾಸಿನ ಮ್ಯಾಗಿನ ರೊಟ್ಟಿ ಬರಂಗಿಲ್ರಿ. ಪೇಪರ್ ಕಿತ್ತನು ತೆಳ್ಳಗ್ ಬಂದದ ನೋಡ್ರಿ ಇದು ರೊಟ್ಟಿ ಅಂತೂ. ಗಾಳಿಗೆ ಉರಿ ನೋಡ್ರಿ ಹೆಂಗ್ ಹೊಂಟದ ಎಲ್ಲಿ ತನಕ. ಒಂದ್ ಗಂಟೆದಾಗ ನೀವ 100 ರೊಟ್ಟಿ ಬೇಕಾದ್ರೆ ಮಾಡ್ಕೋಬೋದು ನೋಡ್ರಿ. akki roti ಅಷ್ಟ್ ಚಂದ ಬರ್ತಾವ್ರಿ, ಒಂದ್ ಸ್ವಲ್ಪ ರೊಟ್ಟಿ ಹರಿಯಂಗಿಲ್ರಿ ಇವ akki roti ಅಂತಂದ್ರ. ಮತ್ತ ಸುಡೋದ್ನು ಭಾಳ ಜಲ್ದಿ ರೀ ಇವ akki roti. ಪೇಪರ್ ಥರ ಆಗ್ಯದ ನೋಡ್ರಿ akki roti ಅಂತೂ, ಎಷ್ಟು ಚಂದ ಬಂದದ್ರಿ. ಈಗ ಇದೊಂದ ನೋಡ್ರಿ ಲಟ್ಸ ತೋರಿಸ್ತೀನಿ ನಾನು. ಕೈಗೇನ್ ಕಷ್ಟನೇ ಬ್ಯಾಡ್ರಿ ಈಗಿನ ಕಾಲದಾಗ ರೊಟ್ಟಿ ಮಾಡ್ಲಕ್ ಕುಂತ್ರ. ನಮ್ ಲಗ್ನದಾಗ ನಾವ ರೊಟ್ಟಿ ಮಾಡ್ಬೇಕಂತಂದ್ರ ನಾಕ್ ನಾಕ್ ಸೇರಿನ ರೊಟ್ಟಿ ನಾವ ಮುಂಜಾನೆ 4 ಗಂಟೆಗೆ ಎದ್ದು ಬೆಡ್ಲಕ್ ಕುಂತೇವಂದ್ರ ಕೈಲಿಂತ ಬಡಿಬೇಕ್ರಿ ಅವಾಗೆಲ್ಲ. ಈಗ ಅಂತ್ರ ಏನ್ ಕೈಲಿಂತ ಬಡಿಯೋದೇ ಬ್ಯಾಡ್ರಿ ರೊಟ್ಟಿ, ಅಟ್ ಚಂದ್ರಿ ಲಟ್ಟಸ್ ರೊಟ್ಟಿ ಮಾಡೋದು. ಇದೊಂದ ಸಣ್ಣದ್ ಮಾಡಿ ತೋರ್ಸಕತ್ತೀನ್ರಿ ನಾನು ರೊಟ್ಟಿ, ಯಾಕಂದ್ರ ಹಾಕಾಕ ಭಾಳ ಸುಲಭ ರೀ ನಿಮಗ್ ಸಣ್ಣದ್ ಮಾಡಿದ್ರ. ಮತ್ತ ಇನ್ನೊಂದ್ ಥರಾನು ರೊಟ್ಟಿ ಹಾಕ ತೋರಿಸ್ತೀನಿ ನಾನು, ಯಾಕಂದ್ರ ಒಟ್ಟ ಕೈನೇ ಸುಟ್ಟಿರ್ಬಾರ್ದ್ರಿ ಅದು, ಅದಾಯ್ತು ರೊಟ್ಟಿ ಮುದ್ದಿ ಬಿದ್ದಿರ್ಬಾರ್ದ್ರಿ. ಆ ರೀತಿನೂ ರೊಟ್ಟಿ ಹಾಕದ ತೋರಿಸ್ತೀನಿ ರೀ ನಾನು. ಯಾಕಂದ್ರ ಮುದ್ದಿ ಬೀಳ್ತಂತ ಭಯ ಇರ್ತ್ರಿ ಒಬ್ಬೊಬ್ರಿಗೆ ರೊಟ್ಟಿ ಮಾಡಕತ್ರ, ಹಂಚಿಗೆ ಹಾಕಕ್ ಹೋದ್ರ. ಆದ್ರ ಆ ಭಯ ಇರ್ಲಾರ್ದಂಗ ರೊಟ್ಟಿ ಮಾಡಕ್ ತೋರಿಸ್ತೀನಿ ರೀ ಈಗ. ಫಳ ಫಳ ಅಂತ ಹೊಳಿತಾವ್ರಿ akki roti ಅಂತ್ರ ಬೆಳ್ಳಗ್ ನೋಡ್ರಿ. ಎಷ್ಟ್ ಬಿ ದೊಡ್ಡದ್ ಮಾಡಿದ್ರು ರೊಟ್ಟಿ ಒಂದ್ ಸ್ವಲ್ಪನೂ ಹರಿಬಾರ್ದ್ರಿ, ಹಂಚಿಗೆ ಹಾಕ ಮುಂದಾಗಿರ್ಬೋದು, ಮತ್ತ ಮುದ್ದಿನೂ ಬಿದ್ದಿರ್ಬಾರ್ದ್ರಿ. ಆ ರೀತಿ ರೊಟ್ಟಿ ತೋರಿಸ್ತೀನಿ ರೀ ಈಗ ನಿಮಗ. ನೋಡ್ರಿ ಎಷ್ಟ್ ಚಂದ ಲಟ್ಟಸ್ಬೋದ್ರಿ ಇದ, ಭಾಳ ಚಲೋ ರೀ ರೊಟ್ಟಿ. ನೋಡ್ರಿ akki roti ಎಷ್ಟ್ ಚಂದ ಉಬ್ಬಿ ಹೊಂಟದ ಅಂತ ಹೇಳಿ. ನೀವು ದಪ್ಪ ಮಾಡಿದ್ರಿ ಅಂತಂದ್ರ ಡಬ ರೊಟ್ಟಿ ಆದಂಗ ಆತಾವ್ರಿ, ಅಂದ್ರ ಬನ್ ಅದ್ ಬಂದಂಗ ಬರ್ತಾವ್ರಿ.
ಮಮ್ಮಿ ಹಂಗ ಆಗ್ತದ.
ನಾವ ತೆಳ್ಳಗ್ ಮಾಡ್ತೇವ್ರಿ ರೊಟ್ಟಿ, ಪೂರ್ತಿ ತೆಳ್ಳಗಂದ್ರ ತೆಳ್ಳಗ್ರಿ,
ಸುಳ್ಳಿ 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 ಸುಳ್ಳಿ
ಅಷ್ಟ ತೆಳ್ಳಗ್ ಮಾಡ್ಲಾಕತ್ತೀನ್ರಿ ನನ್ನ.
ಮಮ್ಮಿ ಸುಳ್ಳಿ ಅಂದ್ರೆ
ನೀ ಅಲ್ಲಿ ಕುಂದ್ರಪ್ಪು. ನೋಡ್ರಿ ಎಷ್ಟು
ಸುಳ್ಳಿ ಇದ್ದಾಗ ಗೊತ್ತವಿಲ್ಲ ಮಮ್ಮಿ,
ಪೂರಿ ಇದ್ದಂಗ.
ಸುಳ್ಳಿ ಇದ್ದಾಗ.
ಈಗ ನೋಡ್ರಿ ಇದ ರೊಟ್ಟಿ ಹಾಕೋದ ಒಟ್ಟ ಹರಿಲಾರ್ದಂಗ ಅಂತಂದ್ರ ಈಗ ನಾ ಮಾಡಿ ರೊಟ್ಟಿ ಇದಲ್ರಿ, ಅದ ಇಲ್ಲಿ ತಗೋಬೇಕ್ರಿ. ತಗೊಂಡ ಈ ರೀತಿ ಹಾಕಿದೇವ ಅಂತಂದ್ರ ನೋಡ್ರಿ ರೊಟ್ಟಿ ಎಲ್ಲಿ ಒಂದ್ ಸ್ವಲ್ಪನೂ ಮುದ್ದಿ ಬೀಳಲ್ರಿ. ಬಿದ್ರು ನೋಡ್ರಿ ಈ ರೀತಿ ಸಾಪಾಗ್ಬಿಡ್ತದ. ಅದಕ್ಕ ಇದೊಂದು ಟಿಪ್ಸ್ ಅಂತಾನೆ ತಿಳ್ಕೊಬೋದ್ರಿ. ನೋಡ್ರಿ ಎಷ್ಟ್ ಕರೆಕ್ಟಾಗಿ ಬಂತ್ರಿ ರೊಟ್ಟಿ, ಎಷ್ಟ್ ಚಂದ. ಇಷ್ಟು ದೊಡ್ಡ ಹಂಚಿನ ತುಂಬಾ ರೊಟ್ಟಿ ಬಡದ್ರುನು ಸ್ವಲ್ಪನೂ ಹರಿಯಲ್ಲ, ಮತ್ತ ಏನಂತಾರ್ರಿ ಮುದ್ದಿನೂ ಬೀಳಲ್ರಿ. ಆ ರೀತಿ ರೊಟ್ಟಿ ಮೇಲೆ ರೊಟ್ಟಿ ಹಾಕಿದ್ರ. ಇದು ಫಸ್ಟ್ ಟೈಮ್ ರೊಟ್ಟಿ ಮಾಡೋರಿಗೆ ಭಾಳ ಚಲೋ ರೀ. ಓಮ ಬಾಂಗ ಏನ್ ಬಾಂಗಮ್ಮ, ನೀ ತಳ ಕುಂದ್ರಮ್ಮ. ನೋಡ್ರಿ ನನ್ನ ಕೈಲಿಂತ ರೊಟ್ಟಿ ಎತ್ತಾಕ್ತೀನಿ ರೀ. ರೊಟ್ಟಿ ನೋಡ್ರಿ ಎಷ್ಟು ಚಂದ ಎದ್ದು ಬರ್ತಾವ ಅಂತ ಹೇಳಿ. ಬಿಡು ಅದು ಬಿಡು, ಬುಟ್ಟಿ ಬಿಡು, ಬುಟ್ಟಿ ಬಿಡು. ಅವ ಸರಿ ನೀ ಕುಂದ್ರ, ತಾಕೊಂಡ್ರು. ಪಾಪ ಹೊಂಟ ನೋಡಿ ಹೋಗಲ್ಲಿ. ತಳ ಕುಂದ್ರಮ್ಮ, ತಳ ಕುಂದ್ರು, ತಳ ಕುಂದ್ರಮ್ಮ. ಈಗ ಹೋಗತ್ ನೀರು.
ಮಮ್ಮಿ
ಓಪ ಏ ಅಮ್ಮ ಈ ಕಡೆ ಬರ್ರಿ. ನೋಡ್ರಿ ಸೂಪರ್ ಆಗಿ ಟೇಸ್ಟಿಯಾಗಿ akki roti ರೆಡಿಗೆ ನೋಡ್ರಿ. ಕಡ್ಲಿ ಪಲ್ಯ ಜೊತೆ ಸೂಪರ್ ಆಗಿರುವಂತ akki roti ಅಂತೂ ನೋಡ್ರಿ ಎಷ್ಟು ಚಂದ ಬಂದಾವ ಅಂತ ಹೇಳ್ಕೇಸಿಂದ್ರಿ. ನೀವು ಬಿ ಈ ರೀತಿ ಒಮ್ಮೆ ಅಕ್ಕಿ ರೊಟ್ಟಿನ ಟ್ರೈ ಮಾಡ್ರಿ, ಭಾಳ ಅಂದ್ರೆ ಭಾಳ ಚಂದ ಬಂದಾವ್ರಿ. ಹೂವಿನಷ್ಟ ಮೃದುವಾಗಿ ಸಾಫ್ಟಾಗಿ ಮತ್ತು ತೆಳ್ಳಗೆ ನೋಡ್ರಿ, ಎಷ್ಟು ತೆಳ್ಳಗೆ ಬಂದಾವ ಅಂತ ನಾನು ಸನೇಲಿ ತೋರಿಸ್ತೀನಿ ರೀ ನಿಮಗೆ. ನೋಡ್ತಿರ್ಬೋದ್ರಿ ನೀವು, ಜೋಳದ ರೊಟ್ಟಿಗಿಂತನೂ ತೆಳ್ಳಗ್ರಿ ನೋಡ್ರಿ. ಎಷ್ಟ ತೆಳ್ಳಗಂದ್ರೆ ತೆಳ್ಳಗೆ ನೋಡ್ರಿ, ಇಷ್ಟು ತೆಳ್ಳಗೆ ಬಂದಾವ್ರಿ ರೊಟ್ಟಿ ಅಂತರ. ಸೂಪರ್ ಟೇಸ್ಟಿ akki roti ರೆಡಿ ಆಗ್ಯಾವ ನೋಡ್ರಿ. ನೋಡ್ರಿ ಇದನ್ನ ನಾನು ಸುತ್ತಿ ತೋರಿಸ್ತೀನಿ ರೀ ನಿಮ್ಗೆ ಎಷ್ಟು ಮೆತ್ತಗದಾವ akki roti ಅಂತೇಳಿ. akki roti ಬಿರ್ಸತ್ತಾವ ಅಂತಾರಲ್ರಿ, ಆದ್ರೆ ನೋಡ್ರಿ ಹೂವಿನಗಿಂತನೂ ಸಾಫ್ಟಾಗಿ ಮೃದುವಾಗಿ ಅಷ್ಟೊಂದ ಸೂಪರಾಗಿ ಬಂದಾವ ನೋಡ್ರಿ akki roti ಅಂತೂ. ನೋಡ್ತಿರ್ಬೋದ್ರಿ. ಸೂಪರ್ ಟೇಸ್ಟಿ akki roti, ಅದು ಬಿ ಬಿಸಿ ಬಿಸಿ ಕಡ್ಲಿ ಪಲ್ಯ ಜೊತೆ ರೆಡಿ ರೀ. ನೋಡ್ರಿ ಈ akki roti ಜೊತೆ ನಾನು ಇವತ್ತು ಉತ್ತರ ಕರ್ನಾಟಕದ ಸ್ಪೆಷಲ್ ಕಡ್ಲಿ ಪಲ್ಯ ತಾಳ್ಸೀನಿ ರೀ. ನೀವು ಕೂಡ ಈ ರೀತಿ ಅಮ್ಮ ಕಡ್ಲಿ ಪಲ್ಯ ಅಕ್ಕಿ ರೊಟ್ಟಿನ ಮಾಡಿ ನೋಡ್ರಿ, ಭಾಳ ಅಂದ್ರೆ ಭಾಳ ಮಸ್ತ್ ಆಗ್ತಾವ್ರಿ. ಇವತ್ತು ನಾನು ಮಾಡಿರೋ ರೆಸಿಪಿ ಇಷ್ಟ ಆದ್ರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಈ ವಿಡಿಯೋ ನೋಡಿದ ಎಲ್ಲರಿಗೂ ನಮಸ್ಕಾರ ರೀ ಫ್ರೆಂಡ್ಸ್.